ಗಳು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕುರುಡಿಗಳು.
ನಮಸ್ಕಾರಗಳು. ಇಪ್ಪತ್ತೆರಡನೇ ಸತೀಶ್ ಶುಗರ್ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತಾರು ನಡೆಸಿರುವಂಥ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಲೋಕಸಭಾ ಸದಸ್ಯರಾದ ಪ್ರಿಯಾಂಕಾ ಜಾರಕಿಹೊಳಿಯವರಾಗಿರ್ಬೋದು, ಬಿ ಪಾಟೀಲ್ ಅವರು, ಸಹೋದರರಾದಂಥ ಸರ್ವೋತ್ತಮ ಜಾರಕಿಹೊಳಿಯವರಾಗಿರ್ಬೋದು, ಇಲ್ಲಿ ಸೇರಿದಂಥ ಇವತ್ತು ಎಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕಾರವನ್ನು ಮಾಡುತ್ತಾ, ಇವತ್ತು ವಿಶೇಷವಾಗಿ ಇಪ್ಪತ್ತೆರಡನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಸತತವಾಗಿ ಇಪ್ಪತ್ತೆರಡು ವರ್ಷಗಳಿಂದ ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯ ಈ ವೇದಿಕೆ ಮುಖಾಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ತಂದೆ ಸತೀಶ್ ಜಾರಕಿಹೊಳಿ ಅವರ ಶ್ರಮದಿಂದ ನಿರಂತರವಾಗಿ ಆ ಕಾರ್ಯ ನಡೀತಾ ಬಂದ ಇದೆ. ಈ ವರ್ಷದ ಮೊದಲನೇ ಹಂತದ ಹೆಚ್ಚು ಪ್ರತಿಭೆಗಳನ್ನು ಭಾಗವಹಿಸಿದರು. ಅದರಲ್ಲಿ ಅಂತಿಮವಾದಂಥ ಈ ವೇದಿಕೆ ಮೇಲೆ ಸುಮಾರು ಸಾವಿರದ ಎರಡುನೂರು ಸ್ಪರ್ಧಾರ್ಥಿಗಳು ಇವತ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಕಳೆದ ವರ್ಷ ವರ್ಷ ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮವನ್ನು ನಾವು ರಾಜ್ಯ ಮಟ್ಟಕ್ಕೆ ವಿಸ್ತಾರವನ್ನು ನಾವು ಮಾಡಿದ್ವಿ. ಬಹುಶಃ ಹೋದ ವರ್ಷ ಬರೀ ಸಮೂಹ ನೃತ್ಯ ಮಟ್ಟ ಮಾತ್ರ ರಾಜ್ಯ ಮಟ್ಟ ಸ್ಪರ್ಧೆಯನ್ನು ಏರ್ಪಾಡು ಮಾಡಲಾಗಿತ್ತು. ಆದರೆ ಈ ವರ್ಷ ಮುಕ್ತ ಗಾಯನ ಆಗಿರ್ಬೋದು, ಜನಪದ ಆಗಿರ್ಬೋದು ಹಾಗೂ ಸಮೂಹ ನೃತ್ಯ ಸ್ಪರ್ಧೆ ಕೂಡ ರಾಜ್ಯ ಮಟ್ಟಕ್ಕೆ ನಾವು ಏರ್ಪಡಿಸಲಾಗಿದೆ. ಅದೇ ರೀತಿ ಸುಮಾರು ಒಂದು ಲಕ್ಷ ರೂಪಾಯಿಗಳ ಪ್ರಥಮ ಬಹುಮಾನ ಹಾಗೂ ಐವತ್ತು ಸಾವಿರ ದ್ವಿತೀಯ ಮತ್ತು ಇಪ್ಪತ್ತೈದು ಸಾವಿರ ತೃತೀಯ ಬಹುಮಾನವನ್ನು, ವಿಶೇಷವಾದ ಬಹುಮಾನವನ್ನು ಈ ವರ್ಷ ನೀಡಲಾಗಿದೆ. ಮತ್ತು ಮುಖ್ಯಮಂತ್ರಿ ಪದಕವನ್ನು ಪಡೆದಂಥ ತಾಲೂಕಿನ ಮೂರು ಜನ ಅಧಿಕಾರಿಗಳಿಗೆ ವಿಶೇಷವಾದಂಥ ಸೇವಾರತ್ನ ಪ್ರಶಸ್ತಿಯನ್ನು ಗೌರವ ಕೂಡ ಈ ವೇದಿಕೆ ಮುಖಾಂತರ ಈಗಾಗಲೇ ಆಗಿದೆ. ರಾಷ್ಟ್ರಮಟ್ಟದ ಕ್ರೀಡೆಗಳಲ್ಲಿ ಸಾಧನೆ ಮಾಡಿದಂಥ ಈ ಭಾಗದ ಏಳು ಜನ ವಿದ್ಯಾರ್ಥಿಗಳಿಗೆ ಅವರಿಗೆ ಕೂಡ ಈ ವೇದಿಕೆ ಮುಖಾಂತರ ಈಗಾಗಲೇ ಸನ್ಮಾನ ಕಾರ್ಯಕ್ರಮವನ್ನು ಈಗಾಗಲೇ ಮಾಡಿದ್ದೇವೆ. ವಿಶೇಷವಾದಂಥ ಪ್ರಯತ್ನದಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಸತತವಾಗಿ ಇಪ್ಪತ್ತೆರಡು ವರ್ಷದಿಂದ ತಂದೆ ಸತೀಶ್ ಜಾರಕಿಹೊಳಿ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮುಂದಿನ ಬರುವಂಥ ವರ್ಷಗಳಲ್ಲಿ ಅನೇಕ ಪ್ರತಿಭೆ ಗುರುತಿಸುವಂಥ ಕಾರ್ಯ ಮುಂದಿನ ಮಾಡಲಿ ಸತೀಶ್ ಅವರ ಅವಾರ್ಡ್ಸ್ ವೇದಿಕೆ ಮಾಡ್ತದಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಮತ್ತು ಈಗಾಗಲೇ ಈ ವೇದಿಕೆ ಮಾತ್ರ ಭಾಗವಹಿಸಿದಂಥ ಅನೇಕ ಪ್ರತಿಭೆಗಳು ಇವತ್ತು ರಾಜ್ಯ ಮಟ್ಟದಲ್ಲಾಗಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಅನೇಕ ವೇದಿಕೆ ಮೇಲೆ ಅವರು ಮಿಂಚ್ತಾ ಇದ್ದಾರೆ. ಅದು ನಾವು ನೀವೆಲ್ಲ ಕೂಡ ನೋಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಎಲ್ಲರ ಸಹಕಾರ ಈ ಆ ಪ್ರತಿಭೆ ಮೇಲೆ ಇರಲಿ. ನಮ್ಮೆಲ್ಲ ತಮ್ಮೆಲ್ಲ ಮಕ್ಕಳನ್ನ ಆ ಪ್ರತಿಭೆ ಇರುವಂಥ ಪ್ರತಿಭೆಯನ್ನು ಗುರುತಿಸುವಂತೆಲ್ಲ ನಾವು ನೀವೆಲ್ಲ ಸೇರಿಕೊಂಡು ಮಾಡೋಣ. ತಂದೆ ಸತೀಶ್ ಜಾರಕಿಹೊಳಿ ವಿಶೇಷವಾಗಿ ಯಾವತ್ತಿದ್ರು ಶಿಕ್ಷಣಕ್ಕಾಗಿರ್ಬೋದು, ಕ್ರೀಡೆಗಾಗಿರ್ಬೋದು, ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸುವಂಥ ಕಾರ್ಯ ಯಾವತ್ತಿದ್ರು ಅವರು ಮಾಡ್ಕೊತ ಬಂದಿದ್ದಾರೆ. ಮುಂದೆ ಕೂಡ ಮಾಡ್ತಾರೆ. ಬೇರೆ ಬೇರೆ ಆಸ್ತಿಗಳನ್ನು ಮಾಡೋಕ್ಕಿಂತ ನಮ್ಮ ಮಕ್ಕಳನ್ನು ನಾವು ಆಸ್ತಿಯಾಗಿ ಮಾಡ್ಬೇಕಂತ ಇವತ್ತು ವಿಶೇಷವಾದಂಥ ಕಾಳಜಿಯನ್ನು ತಂದೆ ಸತೀಶ್ ಜಾರಕಿಹೊಳಿ ಯಾವತ್ತಿಗೂ ಆ ಮನೋಭಾವನೆ ಇಟ್ಕೊಂಡು ಬಂದಿದ್ದಾರೆ. ಮುಂದೆ ಕೂಡ ಆ ಪ್ರಯತ್ನನ ಮಾಡ್ತಾರೆ. ವಿಶೇಷವಾಗಿ ಇವತ್ತು ಗೋಕಾಕ್ ನಗರ ಜನತೆಗೆ ಆ, ಗೋಕಾಕ್ ನಗರ ಅಭಿವೃದ್ಧಿ ಆಗಬೇಕು, ಅವ್ರನ್ನ ಇಲ್ಲಿ ಇರುವಂಥ ಪ್ರತಿಭೆಯನ್ನು ಗುರುತಿಸಬೇಕಂತ ಯಾವತ್ತಿದ್ರು ಕಾಳಜಿಯನ್ನು ಹೊಂದಿದ್ದಾರೆ. ಇವತ್ತು ಗೋಕಾಕ್ ನಗರಿ ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಹಲವಾರು ಕಾರ್ಯಕ್ರಮವನ್ನು ನಾವು ಆ, ಸತೀಶ್ ಜಾರಕಿಹೊಳಿ ಫೌಂಡೇಶನ್ ತಂಡ ನಿರಂತರವಾಗಿ ಮಾಡ್ತದೆ. ಅದು ಕೋವಿಡ್ ಸಂದರ್ಭ ಆಕ್ಸಿಜನ್ ಸಿಲಿಂಡರ್, ಮಾಸ್ಕ್ ಆಗಿರ್ಬೋದು, ಇಂಥ ಅನೇಕ ಸೇವೆ ಆಗಿರ್ಬೋದು, ಅದ್ರ ಜೊತೆಗೆ ಪ್ರವಾಸ ಸಂದರ್ಭದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು ಮತ್ತು ವಿಶೇಷವಾಗಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಹಾಗೂ ಲೋಕೋಪಯೋಗಿ ಸಚಿವರಾದ ಸಂದರ್ಭದಲ್ಲಿ ಆ, ವಿಶೇಷವಾಗಿ ಇವತ್ತು ಈ ಕ್ರೀಡಾಂಗಣಿಗೆ ಕ್ರೀಡಾಪಟುಗಳಿಗೆ ಅನುಕೂಲ ಆಗಲಿ, ಡೇ ನೈಟ್ ಮ್ಯಾಚ್ಗಳು ಈ ಕ್ರೀಡಾಂಗಣದಲ್ಲಿ ಆಗಲಿ ಅಂತ ಉದ್ದೇಶ ಇಟ್ಕೊಂಡು ಇವತ್ತು ಫ್ಲಡ್ ಲೈಟನ್ನು ಅಳವಡಿಕೆ ಮಾಡುವಂಥ ಪ್ರಯತ್ನ ಅವರ ಶ್ರಮದಿಂದ ಇವತ್ತು ಆಗಿದೆ. ಅದೇ ರೀತಿ ಇನ್ನೂ ಲೋಕ ತಮ್ಮ ಲೋಕೋಪಯೋಗಿ ಇಲಾಖೆ ವತಿಯಿಂದ ಅನೇಕ ಇವತ್ತು ಎ ಪಿ ಎಂ ಸಿ ರಸ್ತೆ ಆಗಿರ್ಬೋದು, ಇಂಥ ಹಲವಾರು ಪ್ರಯತ್ನ ಅವರು ಮಾಡಿದ್ದಾರೆ. ವಿಶೇಷವಾಗಿ ಇವತ್ತು ಗೋಡ್ಸೂರು ಬ್ರಿಡ್ಜ್ ಆಗಿರ್ಬೋದು, ಇವತ್ತು ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಪ್ರವಾಸಿಗರಿಗೆ ಆ, ತೊಂದರೆ ಆದಂಥ ಸಂದರ್ಭದಲ್ಲಿ ಇವತ್ತು ಐವತ್ತು ಕೋಟಿ ವೆಚ್ಚದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಇಲಾಖೆ ವತಿಯಿಂದ ಇವತ್ತು ಆ, ಅವರ ಶ್ರಮದಿಂದ ಆ ಕೆಲಸ ಮಾಡುವಂಥ ಪ್ರಯತ್ನ ಅವರು ಈಗಾಗಲೇ ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ಗೋಕಾಕ್ ಫಾಲ್ಸ್ ಆಗಿರ್ಬೋದು, ಇಂಥ ಅನೇಕ ಸ್ಥಳಗಳಲ್ಲಿ ಪ್ರವಾಸಿ ಸ್ಥಳಗಳನ್ನು ಪರಿವರ್ತನೆ ಮಾಡಬೇಕು, ಅಲ್ಲಿ ಹೆಚ್ಚಿನ ಆ, ಪ್ರವಾಸಿಗರು ಬರಬೇಕಂತ ಉದ್ದೇಶ ಇಟ್ಕೊಂಡು ಇನ್ನು ಗೋಕಾಕ್ ಸುತ್ತಮುತ್ತಲಿನ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಅವರು ಕೈಗೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ತಮ್ಮ ಎಲ್ಲ ಆಶೀರ್ವಾದದೊಂದಿಗೆ ಮುಂದಿನ ದಿನಗಳಲ್ಲಿ ಗೋಕಾಕ್ ಜನರ ಹೆಚ್ಚಿನ ಸೇವೆ ಅವರು ನಿರಂತರವಾಗಿ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿನಗಳಲ್ಲಿ, ಇವತ್ತಿನ ಯುಗದಲ್ಲಿ ಬರೇ ಮಾತೆ ಬಂಡವಾಳ ಅಂತ ಒಂದು ಯುಗದಲ್ಲಿ ಇವತ್ತು ತಮ್ಮ ಕೆಲಸದ ಮುಖಾಂತರ, ತಮ್ಮ ಸಮಾಜ ಸೇವೆ ಮುಖಾಂತರ ಇವತ್ತು ಜನರ ಮನಸ್ಸನ್ನ ಗೆಲ್ಲಿಸುವಂತ ಕೆಲಸ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅಂತ ಒಂದು ತಮ್ಮ ಸಹಕಾರ ಯಾವತ್ತಿದ್ರು ಇಲ್ಲಂತ ಮಾತನ್ನ ಹೇಳುತ್ತಾ, ತಮ್ಮೆಲ್ಲರ ಆಶೀರ್ವಾದ ಇರಲು ಇಂದು ಮುಂದಿನ ಬರುವಂತ ದಿನಗಳಲ್ಲಿ ತಮ್ಮ ಹೆಚ್ಚಿನ ಸೇವೆ ಮಾಡಲಿಕ್ಕೆ ತಮ್ಮ ಆಶೀರ್ವಾದ ಯಾವತ್ತಿದ್ರು ಸ್ಫೂರ್ತಿಯಾಗಿದೆ. ಇವತ್ತು ಹಗಲು ರಾತ್ರಿ ಅನ್ನದೇ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಒಬ್ಬ ಮಂತ್ರಿಯಾಗಿ, ಇವತ್ತು ಲೋಕಸಭಾ ಸದಸ್ಯರಾಗಿ ಪ್ರಿಯಾಂಕಾ ಜಾರಕಿಹೊಳಿ ಆಗಿರ್ಬೋದು, ಸಮಾಜಕ್ಕೆ ತಮ್ಮ ಸಂಪೂರ್ಣವಾದಂಥ ಶ್ರಮ ಆಗಿರ್ಬೋದು, ತಮ್ಮ ಕೊಡುಗೆಯನ್ನು ಇವತ್ತು ಕೊಡ್ತಾ ಇದ್ದಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ತಮ್ಮ ಎಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ, ಆಶೀರ್ವಾದ ಯಾವತ್ತಿದ್ರು ಇರಲಿ. ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಅನೇಕ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅವರು ಮಾಡಿದಂಥ ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಹೋರಾಟದೊಂದಿಗೆ ನಾವು ಎಲ್ಲ ಗಮನದಲ್ಲಿಟ್ಕೊಂಡು ನಾವೆಲ್ಲ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಇವತ್ತು ಜನರ ಆಶೀರ್ವಾದದಿಂದ ಅವರು ಸತತವಾಗಿ ಆ ಕೆಲಸವನ್ನು ಮಾಡ್ಕೊತ ಬಂದಿದ್ದಾರೆ. ನಾವು ಕೂಡ ಅವರ ಕೊಟ್ಟಂಥ ಹಾದಿಯಲ್ಲಿ, ಅವ್ರು ಕೊಟ್ಟಂಥ ಹೆಜ್ಜೆಗಳಲ್ಲಿ ಮುಂದೆ ನೀಡುವಂಥ ಕಾರ್ಯ ಮಾಡ್ತಾ ಇದ್ದೇವೆ. ಅದಕ್ಕೆ ಮತ್ತೊಮ್ಮೆ ಇಲ್ಲಿ ಈ ವೇದಿಕೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ಪ್ರತಿಭಾವಂತ ಆ, ಯುವಕರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸುತ್ತಾ, ಎಲ್ಲ ವಿಜೇತರಂಥ ಎಲ್ಲ ತಂಡಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸುತ್ತಾ, ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಸತೀಶ್ ಶುಗರ್ ಅವಾರ್ಡ್ಸ್ ವೇದಿಕೆಯನ್ನು ಬಳಸೋಣ, ನಮ್ಮೆಲ್ಲರ ಸಹಕಾರ ಇದಕ್ಕೆ ಇಲ್ಲಂತ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೆಯದನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.